Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇದು ಒಂದು ಹೊಸ ಮೆಟೀರಿಯಲ್ಲು, ಅದಕ್ಕೆ ನಾನು ಪರಿಮಳ ನೋಡ್ತಾ ಇದ್ದೀನಿ. ಹೊಸ ಬಟ್ಟೆದು ಸುವಾಸನೆ ಚೆನ್ನಾಗಿರುತ್ತಲ್ಲ, ಅದಕ್ಕೇ ಇದು ಜಾಮ್ದಾನಿ ಕಾಟನ್ ಅಂತ ಹೇಳ್ತಾರೆ. ಸ್ವಲ್ಪ ಕಾಟನ್ ಮೆಟೀರಿಯಲ್ ನನಗೆ ಬೇಕಿತ್ತು. ನಾನು ಅದಕ್ಕೇ ಒಂದು ಕಡೆ ಹೋಗಿ ನಾನು ತಗೊಂಡು ಬಂದಿದ್ದೇನೆ ಅಂತ ಹೇಳ್ತೀನಿ. ಜಾಮ್ದಾನಿ ಕಾಟನ್ನು ಮತ್ತು ಇನ್ನೊಂದು ಇಕಾತ್ ಕಾಟನ್ನು, ಇದೆಲ್ಲ ಕಾಟನಲ್ಲೇ ಸ್ವಲ್ಪ ಸ್ಪೆಷಲ್ ಒಂದು ಮೆಟೀರಿಯಲ್ಗಳ್ನ ನಾನು ತೊಗೊಂಡು ಬಂದೆ. ನನಗೆ ಕಾಟನ್ ಮೆಟೀರಿಯಲ್ಲಿ ವೆರೈಟೀಸ್ ಅಂದರೆ ಬೇರೆ ಬೇರೆ ಸ್ಟೇಟ್ದು ಆಸಾಮ್ ಕಾಟನ್ ಅಂತ ಇರುತ್ತೆ, ಚಂದೇರಿ ಕಾಟನ್ನು, ಆಮೇಲೆ ಚಂದೇರಿ ಸಿಲ್ಕ್ ಅಂತ ಇರುತ್ತೆ, ಜಾಮ್ದಾನಿ ಕಾಟನ್ ಅಂತ ಇರುತ್ತೆ. ಇನ್ನೊಂದು ಆಯಿಲ್ ಒಂದು ಪ್ರಿಂಟನ್ನ ಮಾಡಿರ್ತಾರೆ, ಆಯಿಲ್ ಕಲರ್ಸ್ನ ಹಾಕಿ. ನೋಡಿ, ಇದನ್ನು ಅಷ್ಟೇ, ಇದು ತುಂಬ ಬ್ಯೂಟಿಫುಲ್ ಆಗಿರೋ ಮೆಟೀರಿಯಲ್ ಇದೆ. ಸಾಫ್ಟ್ ಅಂದರೆ ಸಾಫ್ಟ್ ಕಾಟನ್ನು. ಇದಕ್ಕೆ ಈವನ್ ಲೈನಿಂಗ್ ಕೂಡ ನಾವು ಹಾಕಿಸ್ಬೇಕಾಗಿಲ್ಲ. ಆಮೇಲೆ ಇನ್ನೊಂದೇನೆಂದರೆ, ನಾನೇ ಈ ಥರದ ಮೆಟೀರಿಯಲ್ನ ಕೂಡ ಸ್ವಲ್ಪ ಇವಾಗ ನಾನು ಸೆಲ್ ಮಾಡಿ ಮಾರ್ ಮಾಡ್ತಾ ಇದ್ದೀನಿ. ಆಮೇಲೆ ನೋಡಿ, ಎಷ್ಟು ಬ್ಯೂಟಿಫುಲ್ಲಾಗಿದೆ. ಯಾವುದು ಒಂದು ಸೀತಾರಾಮ ಕಲ್ಯಾಣಮ್ ಅಂತ ಒಂದು ತೆಲುಗು ಒಂದು ಮೂವಿ ಬಂದಿತ್ತಲ್ವ, ಅದರಲ್ಲಿ ಹೀರೋಯಿನ್ನು ಸ್ಯಾರಿ ವೇರ್ ಮಾಡಿರ್ತಾರೆ ನೋಡಿ, ತುಂಬ ಬ್ಯೂಟಿಫುಲ್ಲಾಗಿತ್ತು ಸ್ಯಾರೀಸ್ ಎಲ್ಲನೂ. ಆ ಥರದ್ದು ಒಂದು ಈ ನಾನು ಬ್ಲೂ, ರಾಯಲ್ ಬ್ಲೂನಲ್ಲಿ ಪಿಂಕು ಫ್ಲವರ್ಸ್ ಇದೆ ಎಲ್ಲ, ನನಗೆ ಅದು ಇಷ್ಟ ಆಯಿತು, ನನ್ನ ಒಂದು ಫೇವ್ರೆಟ್ ಅಂತ ಹೇಳ್ತೀನಿ. ಅದರ ಜೊತೆಗೆ ಇದು ಇಕಾತ್ ಪ್ರಿಂಟ್, ಬ್ಲಾಕ್ ಪ್ರಿಂಟಿಂಗು ಇದೆಲ್ಲನೂ ಒಡಿಶಾ ಕಾಟನ್ ಅದೇನೇನೋ ಬರುತ್ತಲ್ವ ನೋಡಿ, ಬ್ಲಾಕ್ ಪ್ರಿಂಟಿಂಗ್ ಕಾಣಿಸ್ತಾ ಇದೆಯಾ? ಈ ಥರದ್ದು ಒಂದು ಮೆಟೀರಿಯಲ್ ನನಗೆ ಬೇಕಿತ್ತು. ಆಲ್ಮೋಸ್ಟ್ ಎಲ್ಲ ಒಂದು ಬ್ಲೂ ಶೇಡಲ್ಲಿನೇ ಇರೋದನ್ನು, ಬ್ಲೂ ಕಲರಲ್ಲಿ ಇರೋದನ್ನೇ ನಾನು ತೊಗೊಂಡಿದ್ದೀನಿ ನೋಡಿ. ಇದು ತುಂಬ my one of the most favourite ಒಂದು ಮೆಟೀರಿಯಲ್ಲು, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೂ ಅಷ್ಟೇ, ಇದು ಕಾಟನು, ಇದು ತುಂಬ ಚೆನ್ನಾಗಿದೆ. ಸ್ವಲ್ಪ ಡಾರ್ಕ್ ಕಾಫಿ ಕಲರ್ ಜೊತೆಗೆ ಲೈಟ್ ಗ್ರೀನು ಒಂದು ಪ್ರಿಂಟ್ ಇರೋದು. ನಾನು ಹಾಕ್ಕೊಂಡಿರೋದು ಬ್ಲೂ ಅಂತ ಹೇಳ್ತೀನಿ. ಇದೆಲ್ಲ ಮೆಟೀರಿಯಲ್ಲು ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು, ಇಲ್ಲ ಪ್ಯಾಂಟು ವಿತ್ ದುಪಟ್ಟ ಬೇಕು ಅಂದ್ರೂ ಸಿಗುತ್ತೆ. ಇದು ಇಕಾತ್ ಅಂತ ಹೇಳ್ತೀನಿ. ಇದನ್ನು ನಾನು ಜಸ್ಟ್ ಒಂದು ಮೀಟ್ರ್ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ, ಇಲ್ಲ ಟಾಪ್ ಒಂದು ಜೀನ್ಸ್ ಮೇಲೆ ಹಾಕೊಳ್ಳೋದಕ್ಕೆ ಟಾಪು ಸ್ವಲ್ಪ ಶಾರ್ಟ್ ಆಗಿರೋದನ್ನು ಸ್ಟಿಚ್ ಮಾಡ್ಕೊಳ್ಬೋದು ಅಂತ. ಅದೆಲ್ಲ ಇವಾಗ ತೋರಿಸಿರೋದು ನಾನು ಒಂದು ಮೂರು ಮೆಟೀರಿಯಲ್ ಏನು ತೋರಿಸ್ದೆ ಅದನ್ನು ಒಂದು ಫಾರ್ಟಿ ಒನ್ ಫಾರ್ಟಿ ಟೂ ಒಂದು ಲೆಂತ್ವರೆಗೂ ನಾನು ಸ್ಟಿಚ್ ಮಾಡ್ಕೊಳ್ಬೋದು ಅಂತ. ಸೊ ಆಮೇಲೆ ಇನ್ನೊಂದೇನೆಂದರೆ, ನಾನು ಆಲ್ರೆಡಿ ಇವಾಗ ಸ್ಟಿಚಿಂಗ್ ಎಲ್ಲ ನಾನು ಕಲ್ತಿದ್ದೀನಲ್ವ, ಡಿಸೈನ್ಗಳ್ನ ನಾನೇ ಚೂಸ್ ಮಾಡಿ ನಾನೇ ಸೆಲೆಕ್ಟ್ ಮಾಡಿ ನೆಕ್ದು ಸ್ಲೀವ್ಸ್ದು ನಾನೇ ಮಾಡ್ತಾ ಇರೋದು. ಸ್ಲೀವ್ಸ್ ನೋಡಿ, ಇವಾಗ ನಾನು ಹಾಕ್ಕೊಂಡಿರೋ ಕಾಟನ್ ಒಂದು ಚೂಡಿದಾರ್ ಇದೆಯಲ್ಲ, ನಾನು ವೇರ್ ಮಾಡಿರೋದು, ಇದು ಇಕಾತದ್ದು ನೋಡಿ, ಏನು ಬ್ಯೂಟಿಫುಲ್ ಪ್ರಿಂಟ್ ಇದೆಯಲ್ವ, ನಂಗೆ ತುಂಬ ಇಷ್ಟ ಆಯಿತು. ಇದು ಮೆಟೀರಿಯಲ್ ನೋಡಿದರೆ ಏನೂ ಗೊತ್ತಾಗಲ್ಲ, ಬಟ್ ನಾವು ಸ್ಟಿಚ್ ಮಾಡಿ ಹಾಕ್ಕೊಳ್ತೀವಲ್ಲ, ಒಳ್ಳೆ ಡಿಸೈನು ಪ್ಯಾಟರ್ನ್ ಕೊಟ್ಟು ಸ್ಟಿಚ್ ಮಾಡಿದಾಗ ರೆಡಿಮೇಡ್ಗಿಂತನೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಆಮೇಲೆ ನೋಡಿ ನೋಡಿ ಇಷ್ಟು ಕಾಟನ್ಸ್ ಎಲ್ಲ ಇದೆ.
ಇದು ನನಗೆ ಇಷ್ಟ ಆಗಿರೋದು. ಇಷ್ಟು ಮೆಟೀರಿಯಲ್ನ ನಾನು ತೊಗೊಂಡಿದ್ದೀನಿ. ನಾನೇ ಮೆಟೀರಿಯಲ್ಗಳ್ನ ಕೂಡ ಸೆಲ್ ಮಾಡ್ತಾ ಇದ್ದೀನಿ ಈ ಥರದ್ದು ಕಾಟನ್ ವೆರೈಟೀಸಲ್ಲಿ ಅಂತ ಕೂಡ ಹೇಳ್ತೀನಿ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಕೂಡ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈಗ ನಾನು ವೇರ್ ಮಾಡಿರೋದು ನಾನೇ ಈ ಪ್ಯಾಟರ್ನ ಸ್ಲೀವ್ಸ್ಗೆ ಈ ಪ್ಯಾಟರ್ನ ಸೆಲೆಕ್ಟ್ ಮಾಡಿದ್ದೀನಿ. ನನಗೆ ಇಷ್ಟ ಆಯಿತು. ಕೆಲವರಿಗೆ ಇಷ್ಟ ಆಗಲ್ಲ, ಇದೇನು ಬಫ್ ಸ್ಲೀವ್ಸು, ಸ್ಲೀವ್ಸ್ಗೆ ಒಳ್ಳೆ ಬ್ಲೌಸ್ ಥರ ಇಡ್ಸಿರೋದು ಅಂತ ಅನ್ಬೋದು. ಬಟ್ ಇದೆಲ್ಲನೂ ಏನು ಓಲ್ಡ್ is gold ಅಂತ ಹೇಳ್ತೀವಲ್ಲ, ಆ ಥರ ಒಂದು ಏನದು ರೆಟ್ರೋ ಸ್ಟೈಲಲ್ಲಿ ಒಂದು old is gold retro styles ಇದೆಲ್ಲನೂ. ನನಗೆ ರೆಟ್ರೋ ಸ್ಟೈಲ್ಸು ಒಂದು ಬಾಲಿವುಡ್ಡು ಮತ್ತು ಸ್ಯಾಂಡಲ್ವುಡ್ ಹೀರೋಯಿನ್ಗಳು ಒಂದು ಬ್ಲ್ಯಾಕ್ ಆ್ಯಂಡ್ ವೈಟು ಮತ್ತು ರೆಟ್ರೋ ಸ್ಟೈಲ್ದು ಏನಿದೆ ಆ ಒಂದು ಪ್ಯಾಟರ್ನ್ಗಳು ನನಗೆ ತುಂಬ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಆ ಥರ ಸ್ಟಿಚ್ ಮಾಡಿ ನಾವು ವೇರ್ ಮಾಡಿದಾಗ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀವಿ ಅಂತ ಹೇಳ್ತೀನಿ. ಸೊ ಇದಕ್ಕೆ ಇನ್ನು ಸ್ವಲ್ಪ ಇನ್ನೊಂದು ಬ್ಯಾಕ್ ನೆಕ್ ಏನಿದೆಯಲ್ಲ ಅದಕ್ಕೆ ಒಂದು ಡಿಸೈನ್ ಇತ್ತು, ಒಂದು ಪಟ್ಟಿ ಕೊಡಬೇಕಾಗಿತ್ತು, ಅದು ಸ್ವಲ್ಪ ಪೆಂಡಿಂಗ್ ಇತ್ತು. ಬಟ್ ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ. ಆಮೇಲೆ ಇನ್ನೊಂದೇನು ಅಂದರೆ ಇದಕ್ಕೆ ಪಲಾಜೋ ಪ್ಯಾಂಟ್ ಸ್ಟಿಚ್ ಮಾಡ್ತಾ ಇದ್ದೀನಿ ನಾನು, ಇನ್ನೂ ಕಂಪ್ಲೀಟ್ ಇದಿನ್ನೂ ಆಗಿಲ್ಲ, ಟಾಪ್ ಮಾತ್ರ ಒಂದು ಕಂಪ್ಲೀಟ್ ಆಗಿದೆ. ನೋಡಿ ಬ್ಯಾಕಲ್ಲಿ ಏನು ಡೀಪ್ ನೆಕ್ ಇದೆಯಲ್ಲ ಅದಕ್ಕೆ ಒಂದು ಅಡ್ಡ ಪಟ್ಟಿ ಥರ ಬರುತ್ತೆ, ಸ್ವಲ್ಪ ಡಿಸೈನ್ ಆಗಿ ಬರುತ್ತೆ, ಬೋ ಥರ ಬೋ ಥರ ಬರುತ್ತೆ. ಅದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ನಾನು ಸ್ಟಿಚ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ, ಹೊಲ್ದಿರೋದನ್ನು. ಆಮೇಲೆ ಪ್ಯಾಂಟ್ ಬಂದು ಇದಕ್ಕೆ ಮೆಟೀರಿಯಲ್ ಜೊತೆನೇ ಪ್ಯಾಂಟ್ ಇದೆ, ದುಪಟ್ಟಾನೂ ಇದೆ. ಮೆಟೀರಿಯಲ್ಲು ಪ್ಯಾಂಟ್ದಿರೋದು ಅದನ್ನು ನಾನು ಪಲಾಝೋನಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ, ಕಟ್ಟಿಂಗ್ ಕೂಡ ಮಾಡಿಟ್ಟಿದ್ದೀನಿ. ಆಲ್ರೆಡಿ ನನಗೆ ಇವಾಗ ರಾತ್ರಿ ಆಗಿದೆ, ತುಂಬ ಲೇಟ್ ಆಗಿತ್ತು, ಅದಕ್ಕೆ ಇಷ್ಟು ಮಾತ್ರ ಶೇರ್ ಮಾಡೋಕ್ಕಾಯಿತು ನಾನು. ನೋಡಿ ನಾನು ಇವಾಗ ಕ್ಲಾಸಿಂದ ಎಲ್ಲ ಬಂದು ಸ್ಟಿಚ್ ಮಾಡ್ತಾ ಇರೋದನ್ನು ನೋಡಿ. ಇದೆಲ್ಲ ಫೂಟ್ಗಳ್ನ ನಂದು ಏನು ಜಾನೋಮ್ ಉಷಾ ಜಾನೋಮ್ ಸಿವಿಂಗ್ ಮಷಿನ್ ಇದೆಯಲ್ಲ ಅದರ ಜೊತೆ ಫ್ರೀ ಕೊಟ್ಟಿರ್ತಾರೆ. ಇದರಲ್ಲಿ ಪೀಕೋ, ಫಾಲು ಮತ್ತು zigzag, overlock, embroidery all in one ಒಂದು automatic sewing machine, power machine ಅಂತ ಕೂಡ ಹೇಳ್ತೀನಿ. ಸೊ ಈಗ ಸದ್ಯಕ್ಕೆ ನಾನು ಇದರಲ್ಲಿ ನಾನು ಎಲ್ಲ ನನ್ನ ಕೆಲಸಗಳನ್ನ ನಾನು ತುಂಬ ಚೆನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟಿಚಿಂಗ್ ಎಲ್ಲ ತುಂಬ ಈಸಿಯಾಗಿರುತ್ತೆ. ಅಂದರೆ ನಾವು ಕಟಿಂಗು ಪ್ಯಾಟರ್ನೆಲ್ಲ ನಾವು ಹಾಕ್ಕೊಳ್ಬೇಕು, ಆಮೇಲೆ ಅದೇ ಆಗ್ಬಿಡುತ್ತೇನೋ ಬಟ್ಟೆ ಇಟ್ಟರೆ ಅಂತ ಅಂದ್ಕೋಬೇಡಿ. ಆಟೋಮೆಟಿಕ್ ಅಂದರೆ ಆ ಥರ ಅಲ್ಲ, ಏನು ಒಂದು ಫೂಟ್ಗಳ್ನ ಚೇಂಜ್ ಮಾಡಿ ನಾವು ಅದನ್ನು ಸೆಲೆಕ್ಟ್ ಮಾಡಿ, ಆಮೇಲೆ ಲೆಂತು ಆಮೇಲೆ ಅದೆಲ್ಲ ಇರುತ್ತಲ್ಲ ರೆಗ್ಯುಲೇಟರು ನಾಬ್ಗಳಿರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಫೂಟ್ನ ಹಾಕಿ ಎಂಬ್ರಾಯ್ಡ್ರಿ, ಓವರ್ಲಾಕು, ಜಿಗ್ಜ್ಯಾಗು ಅದೆಲ್ಲ ಮಾಡ್ಕೊಳ್ಬೋದು. ಈವನ್ ಬಟನ್ ಕೂಡ ಇದರಲ್ಲೇ ಸ್ಟಿಚ್ ಮಾಡ್ಬೋದು. ಏನು ಶರ್ಟ್ ಬಟನ್ಸ್ ಇರುತ್ತಲ್ಲ ಅದನ್ನೂ ಆಮೇಲೆ ಪ್ಯಾಟರ್ನ್ಸ್ ಎಲ್ಲ ಮಾಡ್ಬೋದು. ಆಮೇಲೆ ಇನ್ನೊಂದು ಹೇಳಿದ್ನಲ್ವ, ಪ್ಯಾಟರ್ನ ನಾವು ಇದು ಏನು ಕಟ್ಟಿಂಗು ಅದೆಲ್ಲನೂ ಡಿಸೈನ ನಾವು ಮಾಡಿ ನಾವು ಇದರಲ್ಲಿ ಸ್ಟಿಚ್ ಮಾಡಿದ್ರೆ ತುಂಬ ಈಸಿಯಾಗಿರುತ್ತೆ. ಎಷ್ಟೇ ದಪ್ಪ ಒಂದು ಜೀನ್ಸ್ ಕೂಡ, ಈವನ್ ಜೀನ್ಸ್ ಬಟ್ಟೆ, ಬ್ಯಾಗ್ಗಳು, ಮನೆಯಲ್ಲಿ ವೇಸ್ಟ್ ಬಟ್ಟೆ ಎಲ್ಲ ಇರುತ್ತಲ್ವ, ಅಂದರೆ ನಾನಿವಾಗ ಮೆಟೀರಿಯಲ್ ಎಲ್ಲ ಸ್ಟಿಚ್ ಮಾಡಿರ್ತೀನಿ, ಚೂಡಿದಾರೆಲ್ಲನೂ ಮಿಕ್ಕಿರೋ ಬಟ್ಟೆ ಇರುತ್ತೆ, ಅದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಬ್ಯಾಗು, ಶಾಪಿಂಗ್ ಬ್ಯಾಗ್, ಏನಾದರೂ ತರಕಾರಿ, ಹಾಲು ಅದೆಲ್ಲನೂ ಏನಾದರೂ ತರೋದಕ್ಕೆ ಕೂಡ ಇವನ್ ಇದರಲ್ಲಿನೇ ನಾವು ಸ್ಟಿಚ್ ಮಾಡ್ಕೊಳ್ಬೋದು. ನೋಡಿ ನಾನು ಇವಾಗ ಆಟೋ ಥ್ರೆಡ್ಡಿಂಗ್ ಕೂಡ ಇದೆ, ಅಂದರೆ ಇದರಲ್ಲಿ ಸೂಜಿನ ನಾವು ಆರಾಮ್ಸೆ ಆಟೋ ಥ್ರೆಡ್ಡಿಂಗಲ್ಲಿ ಪೋಣಿಸ್ಬೋದು, ಅದೇ ಸೂಜಿನ ಎಳ್ಕೊಂಡು ಬಿಡುತ್ತೆ ಅಂತ ಹೇಳ್ತೀನಿ. ಇವಾಗ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ತುಂಬ ಜನ ಗುಡ್ ಕಮೆಂಟ್ ಪೋಸ್ಟ್ ಮಾಡ್ತಾರೆ. ಆಮೇಲೆ ತುಂಬ ಜನ ಫ್ರೆಂಡ್ಸ್ ಕೂಡ ಇವನ್ ನನಗೆ ಸಪೋರ್ಟ್ ಮಾಡ್ತಾರೆ. ಆಮೇಲೆ ತುಂಬ ಜನ ನಾನು ಹೊರಗಡೆ ಏನಾದರೂ ಶಾಪಿಂಗ್ ಹೋದಾಗ ಆಮೇಲೆ ರಿಕಗ್ನೈಸ್ ಮಾಡ್ತಾರೆ ನಾನು ಯೂಟ್ಯೂಬರ್ ಅಂತ. ಕೆಲವೊಬ್ಬರು ಮಾತಾಡಿಸ್ತಾರೆ ಕೂಡ ಈವನ್ನು. ಆಮೇಲೆ ತುಂಬ ಖುಷಿಯಾಗುತ್ತೆ. ಕೆಲವೊಂದು ಸಾರಿ ನನಗೆ ಮುಜುಗರನೂ ಕೂಡ ಆಗುತ್ತೆ. ಕೆಲವೊಬ್ಬರು ನನ್ನ ನೋಡಿ ಕಂಡು ಹಿಡಿತಾರೆ, ರಿಕಗ್ನೈಸ್ ಮಾಡ್ತಾರೆ ನಾನು ಯೂಟ್ಯೂಬರು, ಯೂಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ. ಆದರೆ ಮಾತಾಡ್ಸೋಕ್ಕೆ ಕೆಲವೊಬ್ಬರು ಹಿಂದೇಟು, ಅಂದರೆ ಭಯ ಪಡ್ತಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ಅಂದರೆ ಏನು ಅನ್ ಅನ್ ಏನಾದರೂ ಅಂತಾರೇನೋ, ಏನೋ ಒಂದು ಒಟ್ಟಿನಲ್ಲಿ ಸ್ವಲ್ಪ ಭಯ ಪಡ್ತಾರೆ ಅಂತ ನನಗೂ ಅದೂ ಕೂಡ ಗೊತ್ತಾಗುತ್ತೆ. ನನಗೆ ಇದು ಮಾತ್ರ ತುಂಬ ಖುಷಿಯಾಗುತ್ತೆ. ಏನಂದರೆ ಎಲ್ಲರೂ ವಿಶ್ ಮಾಡೋದು, ನಮ್ಮ ತಾಯಿ ಸ್ನೇಹಿತರು ಕೂಡ ನನಗೆ ವಿಶ್ ಮಾಡ್ತಾರೆ. ನನಗೆ ವಾಟ್ಸಪ್ಪಲ್ಲಿ ನನ್ನ ಕೆಲವೊಂದು ಕೊಲೀಗ್ಸು, ಫ್ರೆಂಡ್ಸು ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ, ವಿಶ್ ಮಾಡ್ತಾರೆ. ಹಾಗೆಯೇ ಎಲ್ಲರ ಪ್ರೀತಿ ಒಂದು ಸ್ನೇಹನ ನಾನು ಬಯಸೋ ಜೀವಿ, ಮತ್ತೇನೂ ಇಲ್ಲ. ಹಾಗೆಯೇ ಬೇರೆಯವ್ರನ್ನ ಬೇರೆಯವರ ಲೇಡೀಸ್ ಟೈಲರ್ಗಳನ್ನ ನೋಡಿ ನಾನು ಇನ್ಸ್ಪಿರೇಷನ್, ಮೋಟಿವೇಶನ್ ತಗೊಳ್ತಾ ಇದ್ದೀನಿ ಅಂತಲೂ ಕೂಡ ಹೇಳಿದ್ದೀನಿ. ಅವ್ರಿಗೆಲ್ಲ ಒಂದು ಬಿಗ್ ಸಲ್ಯೂಟ್ ಅಂತ ಹೇಳ್ತೀನಿ. ಯಾರೆಲ್ಲ ಓನ್ ಬೂಟಿಕ್ ಇಟ್ಕೊಂಡು ಮಂತ್ಲಿ ಒಂದು forty thousand, fifty thousand, one ಲ್ಯಾಕ್ವರೆಗೂ ಕೂಡ ಅರ್ನ್ ಮಾಡ್ತಾ ಇರೋ ಲೇಡೀಸ್ ಟೈಲರ್ ಬೂಟಿಕ್ ಇಟ್ಕೊಂಡಿದ್ದಾರೋ ಮತ್ತು ಮೇಕಪ್ ಆರ್ಟಿಸ್ಟ್ ಇದ್ದಾರೋ ಅವ್ರಿಗೆಲ್ಲರೂ ಬಿಗ್ ಸಲ್ಯೂಟ್ ಅಂತ ನಾನು ಆ ಹೆಣ್ಮಕ್ಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಅವರೇ ಇನ್ಸ್ಪಿರೇಷನ್ನು, ಮೋಟಿವೇಶನ್ ಅಂತಲೂ ಕೂಡ ಹೇಳ್ತೀನಿ. ಯಾವ ಹೆಣ್ಮಕ್ಳು ಖಾಲಿ ಕೂತ್ಕೊಳ್ಬಾರ್ದು. ಕೆಲವೊಬ್ಬರು ನನಗೇನೆ ಎಷ್ಟು ಕಾಲು ಎಳಿತಾರಂದರೆ, ಈ ವಯಸ್ಸಲ್ಲಿ ಟೈಲ್ರಿಂಗ್ ಮಾಡಿ ಏನು ಮಾಡೋದು, ಇವಾಗ ಜಾಬ್ಗೆ ಹೋಗ್ಬೇಕು ತಾನೆ, ಜಾಬ್ ಹೋದರೆ ಮಂತ್ಲಿ ಸ್ಯಾಲ್ರಿನಾದರೂ ಬರುತ್ತೆ, ಇದಕ್ಕೆಲ್ಲ ದುಡ್ಡು ಏನಕ್ಕೆ ವೇಸ್ಟ್ ಮಾಡಬೇಕು, ಇನ್ವೆಸ್ಟ್ಮೆಂಟ್ಗೆಲ್ಲ ಯಾರು ದುಡ್ಡು ಕೊಡ್ತಾರೆ, ಬಟ್ಟೆಗೆಲ್ಲ ಮಟೀರಿಯಲ್ಗೆಲ್ಲ ಯಾರು ದುಡ್ಡು ಕೊಡ್ತಾರೆ, ಏನೇನೋ ಇಲ್ದಿರೋದನ್ನೆಲ್ಲನೂ ಮಾತಾಡ್ತಾರೆ. ನಾನೇನು ಹೇಳ್ತೀನಿ ಅಂದರೆ, ಇದು ನನ್ನ ಜೀವನ ಇದೆ, ನಾನು ಕಟ್ಕೊಂಡಿರೋ ಒಂದು ಸುಂದರವಾಗಿರೋ ಜೀವನ. ನಾನು ಯಾರದೇ ತಂಟೆಗೂ ಹೋಗಲ್ಲ, ಯಾರ ಮನೆಗೂ ಹೋಗಲ್ಲ, ಯಾರಿಂದನೂ ನಾನು ಒಂದು ರೂಪಾಯಿ ಎಕ್ಸ್ಪೆಕ್ಟೇಷನ್ ಯಾವತ್ತೂ ಇಟ್ಕೊಂಡವಳೇ ಅಲ್ಲ. ನಾನು ಸಿಂಪಲ್ಲಾಗಿ, ನಾನು ಪೀಸ್ಫುಲ್ಲಾಗಿ, ನೆಮ್ಮದಿಯಾಗಿ ನನ್ನ ಜೀವನ ಮಾಡಬೇಕು ಅಂದರೆ ನಾನು ನನ್ನ ಕೆಲಸದಲ್ಲಿ ನಾನು ಬ್ಯುಸಿಯಾಗಿರಬೇಕು. ನಾನು ಇವತ್ತೇ ನಾನು ಟೈಲ್ರಿಂಗು ಮಾಡಿಲ್ಲ. ನಾನು ಹೇಳಿದ್ನಲ್ವ, ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿನಲ್ಲಿಯೇ ನಾನು ಟೈಲ್ರಿಂಗ್ ಎಲ್ಲ ಸ್ಟಿಚ್ ಮಾಡಿದ್ದೀನಿ, ಕಲ್ತಿದ್ದೀನಿ. ನಾನು ತುಂಬ ನಾನು ಆರ್ಟ್ ಕ್ಲಾಸೆಲ್ಲನೂ ಹೋಗಿದ್ದೀನಿ ಅಂತ ಹೇಳ್ತೀನಿ. ನನ್ನ ಎಜುಕೇಷನ್ ಜೊತೆಯಲ್ಲಿ ನಾನು ಮತ್ತು ಕರಿಕ್ಯುಲಮ್ ಒಂದು ಆ್ಯಕ್ಟಿವಿಟೀಸು, ಪೇಂಟಿಂಗ್ಸ್ಗಳು, ಕರ್ಟನ್ ಮಾಡೋದು, ಹೊಲಿಗೆ, ಕಸೂತಿ ತುಂಬಾ ಮಾಡಿದ್ದೀನಿ. ನಾವು ಯಾರ ಬಗ್ಗೆನಾದರೂ ಮಾತಾಡಬೇಕಾದ್ರೆ ಅವ್ರ ಆಸೆ ಆಕಾಂಕ್ಷೆ, ಅವರು ಒಂದು ಮನಸ್ಸಲ್ಲಿ ಒಂದು ಅಭಿಲಾಷೆಗಳು ಏನಿದೆ ಅಂತ ತಿಳ್ಕೊಂಡು ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು. ಅವ್ರ ಮನೆ ಮಗಳು, ಅವ್ರ ಮನೆ ಒಂದು ಅವ್ರ ತಂಗಿ, ಸೋದರಿ ಅಂದ್ಕೊಂಡು ಸಪೋರ್ಟ್ ಮಾಡಬೇಕು. ಅದು ಬಿಟ್ಟು ಇಲ್ದಿರೋದನ್ನೆಲ್ಲನೂ ಮಾತಾಡಿ ಅವ್ರಿಗೆ ಇನ್ನೂ ಸ್ವಲ್ಪ ಏನೋ ಬೇಜಾರಾಗೋ ಥರ, ಇಲ್ಲ ಅವ್ರಿಗೆ ಕೋಪ ಬರೋ ಥರ, ಅಗ್ರೆಸಿವ್ ಆಗೋ ಥರ ಮಾಡೋಕ್ಕೆ ಹೋಗಬಾರ್ದು. ನನಗೆ ನನ್ನ ತವ್ರ ಮನೆಯಲ್ಲೂ ನನಗೆ ಹೊಲಿಗೆ ಮಷಿನೆಲ್ಲ ತಂದು ಕೊಟ್ಟಿದ್ದರು. ನಾನು ಹೊಲಿದು ನಮ್ಮ ಅಮ್ಮಂಗೂ ತೋರಿಸಿದ್ದೀನಿ, ನಮ್ಮ ಮನೆಯಲ್ಲೂ ತೋರಿಸಿದ್ದೀನಿ. ನನ್ನ ನನ್ನ ಫ್ರೆಂಡ್ಸ್ಗೆ ನೈನ್ತ್ ಏಯ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಅವ್ರಿಗೆಲ್ಲನೂ ನನ್ನ ನನ್ನ ಜೊತೆ ಇರೋ ಫ್ರೆಂಡ್ಸ್ಗೂ ಹೊಲ್ದು ಕೊಟ್ಟಿದ್ದೀನಿ ಅಂತ ನಾನು ಎಷ್ಟೋ ಸಾರಿ ಕೂಡ ಹೇಳಿದ್ದೀನಿ. ಇವಾಗ ನಮ್ಮ ಇಷ್ಟ ಅಲ್ವಾ ಸ ನನಗೆ ನಾನು ಹೇಳಿದ್ನಲ್ವ, ನಮ್ಮ ತಂದೆ ನಮ್ಮ ತಂದೆ ಫ್ಯಾಮಿಲಿ ಎಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನ್. ನಾವು ನಮಗೆ ಹೋಗೋಕೆ ಇಷ್ಟ ಇಲ್ಲ. ಈ ಬೆಂಗಳೂರಲ್ಲಿ ಒಂದು ಕಡೆ ಜಾಬ್ಗೆ ಹೋಗಬೇಕು ಅಂದರೆ ವೆಹಿಕಲ್ ತೊಗೊಂಡು ಹೋಗಬೇಕು, ಡ್ರೈವ್ ಮಾಡ್ಕೊಂಡು ಹೋಗಬೇಕು. ಆಫೀಸಲ್ಲಿ eight to nine hours work ಮಾಡಬೇಕು. ನಾನು ನೈನ್ ಥರ್ಟಿ ಟೆನ್ ಓ ಕ್ಲಾಕಿಗೆಲ್ಲ ಮನೆಗೆ ಬಂದಿದ್ದಿದೆ ನಾನು. ಯಾಕೆಂದರೆ ಪ್ರಾಪರ್ಟಿ ಮತ್ತು ರಿಯಲ್ ಎಸ್ಟೇಟಲ್ಲಿ ವರ್ಕ್ ಮಾಡಬೇಕಾದ್ರೆ ಪ್ರಾಜೆಕ್ಟ್ ಎಲ್ಲಿರುತ್ತೆ ನಾವು ಅಲ್ಲೇ ಹೋಗಬೇಕಾಗುತ್ತೆ. ಹಾಗೆಯೇ ಒಂದು ಸೇಲ್ಸ್ ಟಾರ್ಗೆಟ್ ಅಂತ ಕೂಡ ಇರುತ್ತೆ. ಅವ್ರಿಗೇನಾದರೂ ಇಷ್ಟ ಇದ್ದರೆ ಅವ್ರ ಮನೆ ಮಕ್ಕಳನ್ನ ಜಾಬ್ಗಾನ ಕಳಿಸ್ಲಿ, ಸ್ಕೂಲ್ಗಾನ ಕಳಿಸ್ಲಿ, ಏನನ್ನ ಕಳಿಸ್ಲಿ. ಆದರೆ ಅವ್ರ ಮನೆ ರೂಲ್ಸ್ನ ನನ್ನ ಮೇಲೆ ಹೇರೋದಕ್ಕೆ ಅವ್ರಿಗೆ ಯಾವುದೇ ಒಂದು ರೈಟ್ಸು, ಅಧಿಕಾರ ಇಲ್ಲ. ಇದು ನನ್ನ ಮನೆ, ನನ್ನ ಮನೆ ಒಳಗಡೆ ನನ್ನ ರೂಲ್ಸ್ ಇರುತ್ತೆ, ನನ್ನ ಪ್ರಿನ್ಸಿಪಲ್ಸ್ ಇರುತ್ತೆ ಅಷ್ಟೇ. ನಮ್ಮ ಯಜಮಾನರು ದುಡಿಯೋದು ನನಗೋಸ್ಕರನೇ, ಇನ್ಯಾರಿಗೋಸ್ಕರನೂ ಅಲ್ಲ. ಹಾಗೆಯೇ ನಾನು ದುಡಿಯೋದು ನಮ್ಮ ಮನೆಗೋಸ್ಕರನೇ, ಇನ್ಯಾರಿಗೋಸ್ಕರನೂ ಅಲ್ಲ. ನಾವು ಯಾರ ಹತ್ರನೂ ಏನೂ ಕೇಳಿಲ್ಲ, ಯಾರ ಮನೆಗೂ ನಾನು ಹೋಗೋದು ಇಲ್ಲ. ಸೊ ಇದನ್ನು ನಾನು ಒಂದು ಅವ್ರಿಗೆ ಹೇಳಿ ಅರ್ಥ ಮಾಡ್ಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ನಾಯಿ ಮರಿ ಯಾಕೆ ಸಾಕ್ತಾ ಇದ್ದೀರಾ? ನಮ್ಮ ಇಷ್ಟ. ನಾನು ದುಡ್ಡು ಕೊಟ್ಟು ತಂದಿದ್ದೀನಿ, ನಾನು ಅದಕ್ಕೆ ಒಳ್ಳೊಳ್ಳೆ ಫುಡ್ ಹಾಕ್ತಾಯಿದ್ದೀನಿ, ನನ್ನ ಪ್ರೀತಿಯಿಂದ ನಾನು ಸಾಕ್ಕೊಂಡು ನೋಡ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಬಿಟ್ಟಿಲ್ಲ, ನಿಮ್ಮ ತಲೆ ಮೇಲೂ ಅದನ್ನು ಕೂರಿಸಿಲ್ಲ. ಅದಕ್ಕೇ ಬೇರೆಯವ್ರ ಬಗ್ಗೆ ಮಾತಾಡಬೇಡಿ. ನಾಯಿ ಮರಿ ಯಾಕೆ ತಂದ್ಲು, ಆನೆ ಮರಿ ಯಾಕೆ ತಂದ್ಲು, ಇದನ್ನೇನಕ್ಕೆ ಮಾಡ್ತಾ ಇದ್ದಾಳೆ, ಆ ಕೋರ್ಸ್ ಯಾಕೆ ಮಾಡ್ತಾ ಇದ್ದಾಳೆ, ಇದನ್ನು ಮಾಡಿಬಿಟ್ಟು ಏನು ಮಾಡ್ತಾ ಇದ್ದಾಳೆ. ನಿಮ್ಮ ಮನೆಯಲ್ಲಿ ನಿಮ್ಮ ರಿಸ್ಟ್ರಿಕ್ಷನ್ಸು ರೂಲ್ಸು ನಿಮ್ಮ ಮಕ್ಳಿಗೆ ಮಾತ್ರ ಇಟ್ಕೊಳ್ಳಿ. ಬೇರೆಯವ್ರ ಮಕ್ಕಳಿಗೆ ನಿಮ್ಗೆ ಹೇಳೋದಕ್ಕೆ ಏನು ರೈಟ್ಸ್ ಇಲ್ಲ ಅಂತಲೇ ನಾನು ಹೇಳೋದು ಸ್ವಲ್ಪ ಖಾರವಾಗಿರುತ್ತೆ. ಯಾಕೆಂದರೆ ನಾನು ಹಾಗೇ, ನಾನು ಯಾರ ತಂಟೆಗೂ ಹೋಗಲ್ಲ. ನನ್ನ ತಂಟೆಗೆ ಯಾರಾದರೂ ಬಂದರೆ ನಾನು ಖಂಡಿತವಾಗ್ಲೂ ಇದೇ ಥರನೇ ಆನ್ಸರ್ ಮಾಡೋಕ್ಕೆ ರೆಡಿಯಾಗಿರ್ತೀನಿ ಅಂತ ಹೇಳ್ತೀನಿ. ನಾನೇನಾದರೂ ಸ್ವಲ್ಪ ಜವಾಬ್ದಾರಿಯುತವಾಗಿ ಪ್ರಿನ್ಸಿಪಲ್ನ ಲೈಫಲ್ಲಿ ಇಟ್ಕೊಂಡು ನನ್ನ ಪಾಡಿಗೆ ನಾನು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀನಿ, ಯಾವುದೋ ಒಂದು ಚಿಂತೆಗಳ್ನ ತಲೆಗೆ ಹಚ್ಕೊಳ್ದಲೇ ಅಂತ ಅದಕ್ಕೆ ರೋಲ್ ಮಾಡಲು, ಅದಕ್ಕೆ ಕಾರಣಕರ್ತರು ಅಂದರೆ ನನ್ನ ತಂದೆ. ನನ್ನ ತಂದೆಯೇ ನನಗೆ ರೋಲ್ ಮಾಡಲ್ಲು, ನಮ್ಮ ಅಪ್ಪಾಜಿನೇ ನನಗೆ ರೋಲ್ ಮಾಡಲ್ಲು ಅಂತ ಹೇಳ್ತೀನಿ. ನನಗೆ ತುಂಬಾ ಕಲಿಸ್ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಅವ್ರನ್ನ ನೋಡಿ ನಾನು ಕಲ್ತ್ಕೊಂಡಿದ್ದೀನಿ. ಇವತ್ತಿಗೂ ಅವ್ರ ಫೋಟೋನ ನೋಡಿದ್ರೆ ನನಗೆ ತುಂಬ ತುಂಬಾ ಎಷ್ಟು ಅಂದರೆ ನನ್ನ ಮುಂದೆಯೇ ಕೂತಿದ್ದಾರೇನೋ, ನನಗೇನೋ ಹೇಳ್ತಾ ಇದ್ದಾರೇನೋ, ನನಗೆ ಎಷ್ಟು ಮನ್ ಮನಸ್ಸಿಗೆ ಇಲ್ಲ ನಿನ್ಗೆ ಒಳ್ಳೆಯದಾಗುತ್ತೆ, ನೀನು ಚೆನ್ನಾಗಿರ್ತೀಯ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಾ ಇದ್ದಾರೇನೋ. ಅವ್ರಿಂದ ಅವ್ರ ಫೋಟೋ ನೋಡಿದ್ರೇ ನನಗೆ ಅಷ್ಟು ಮನ್ಸಿಗೆ ಧೈರ್ಯ ಆಗುತ್ತೆ, ಖುಷಿ ಆಗುತ್ತೆ. ಸೋಲಬಾರ್ದು ನಾನು, ನಾನು ಸೋಲಬಾರ್ದು ಅಂತ ನನಗೆ ಒಂದು ಜಿದ್ದು ಅನ್ನೋದು ಬರುತ್ತೆ ಮನಸ್ಸಲ್ಲಿ ಅವ್ರ ಫೋಟೋ ನೋಡಿದ್ರೆ ಅಂತ ಹೇಳ್ತೀನಿ. ಅಷ್ಟು ನಮಗೆ ಒಳ್ಳೆಯದನ್ನು ಹೇಳ್ಕೊಟ್ಟಿದ್ದಾರೆ. ಬರೀ ನನಗಷ್ಟೇ ಅಲ್ಲ, ನಮ್ಮ ಅಕ್ಕ ತಂಗೀರಿರ್ಬೋದು.
ನಮ್ಮಣ್ಣ ಅಣ್ಣ ಅತ್ತಿಗೆ, ನಮ್ಮ ಅಕ್ಕ ತಂಗಿರು ಅವರೂ ಪಾಪ ತುಂಬ ಒಳ್ಳೆಯವರು. ಅವ್ರ ಮನೆಗಳಲ್ಲಿ ಅವರಿದ್ದಾರೆ, ಗಂಡನ ಮನೆಯಲ್ಲಿ ಅವ್ರವ್ರ ಸಂಸಾರ ಆಗಿಬಿಡುತ್ತಲ್ಲ. ಹೆಣ್ಮಕ್ಳದ್ದು ಅಷ್ಟೇ, ಕೊಟ್ಟ ಮನೆಗೆ ಹೋಗಬೇಕು. ಅದು ನಮ್ಮ ಫ್ಯಾಮಿಲಿನಲ್ಲಿ ಹಾಗೇ ಕೊಟ್ಟ ಮನೆಗೆ ಹೋಗಬೇಕು. ಅದನ್ನೇ ಹೇಳ್ತಾರಲ್ಲ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ. ಹಾಗೇ ಇನ್ನು ನಮ್ಮ ಅಣ್ಣ ಅತ್ತಿಗೆ ಅವ್ರಿಗೋಸ್ಕರ ನಾನು ಏನೇ ಅಂದರೆ ಅವ್ರಿಗೋಸ್ಕರ ನಾನು ಯಾವತ್ತೂ ವಿಶ್ ಮಾಡ್ತೀನಿ, ಪ್ರೇ ಮಾಡ್ತೀನಿ. ನಮ್ಮ ಅಣ್ಣ ಅತ್ತಿಗೆ ಯಾವಾಗಲೂ ಚೆನ್ನಾಗಿರಬೇಕು. ನಮಗೇನೋ ಒಂದು ಕಷ್ಟ ಸುಖ ಏನೇ ಇದ್ರೂ ನಾವು ಅವ್ರನ್ನೇ ಕರಿಬೇಕಲ್ವ. ತಂದೆ ಸ್ಥಾನದಲ್ಲಿ ತಾಯಿ ಸ್ಥಾನದಲ್ಲಿ ಅಣ್ಣ ಅತ್ತಿಗೆನೇ ಇದ್ದಾರೆ ಅಂದಮೇಲೆ ಏನೇ ಒಂದು ಮಾತು ಬಂದರೂ ಹೋದರೂ ನಾನಂತೂ ಖಂಡಿತವಾಗ್ಲೂ ಮತ್ತೆ ನಾನು ನಮ್ಮ ತವ್ರ ಮನೆ, ನಮ್ಮ ಅಣ್ಣ ಅತ್ತಿಗೆ ಅವ್ರು ಬೇಕೇ ಬೇಕು. ಅವ್ರು ಇಲ್ದಲೇ ನಮಗೆ ಅಂದರೆ ಒಂದು ಏನೋ ಒಂದು ಏನಕ್ಕಾದರೂ ಒಂದು ಫ್ಯಾಮಿಲಿ ಅಂದಮೇಲೆ ಸಮಾಜದಲ್ಲಿ ನಾವು ಒಗ್ಗಟ್ಟಾಗಿರಬೇಕು. ಒಂದು ಮಾತು ಬಂದರೆ ಯಾಕೆ ಹಿಂಗಾಯಿತು ಹಾಗೆ ಕೋಪ ಮಾಡಬೇಕು, ಮತ್ತೆ ಬಿಡಬೇಕು. ಹೀಗೆ ನಾವು ಚಿಕ್ಕವರಿದ್ದಾಗ ಹೇಗೆ ಅಣ್ಣ ತಂಗಿ ಕಿತ್ತಾಡ್ತೀವೋ ಹಾಗೆ ಕಿತ್ತಾಡ್ಕೊಂಡು ಮತ್ತೆ ಅದನ್ನು ಬಿಟ್ಟು ಅಲ್ಲ ಡ ಕಸ ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ನಾವು ಮುಂದಕ್ಕೆ ಹೋಗ್ತಾ ಇರಬೇಕು. ಅವ್ರಿಗೆ ನಾನು ಯಾವಾಗಲೂ ಒಳ್ಳೆಯದೇ ಬಯಸ್ತೀನಿ ಅಂತ ಹೇಳ್ತೀನಿ. ಹಾಗಂತ ನಾನು ತವ್ರ ಮನೆ ಕೂಡ ಜಾಸ್ತಿ ಹೋಗಲ್ಲ, ವರ್ಷಕ್ಕೆ ಒಂದು ಸಾರಿನೇ ಹೋದರೆ ಹೆಚ್ಚು. ಕೆಲವೊಂದು ಸಾರಿ ಹಬ್ಬ ಏನಾದರೂ ಇನ್ವಿಟೇಷನ್ ಬಂದರೆ ಎರಡು ಸಾರಿ, ವರ್ಷದಲ್ಲಿ ಎರಡು ಸಾರಿ ಹೋಗಿ ಮಾರನೇ ದಿವಸನೇ ಬಂದುಬಿಡೋದು. ಒಂದು ದಿವಸ, ಎರಡು ದಿವಸ, ಮೂರು ದಿವಸ ಇದ್ದರೆ ಹೆಚ್ಚು ಅಷ್ಟೇ. ಹಾಗೆ ನಮ್ಮ ನಮ್ಮ ಕೆಲಸ, ನಮ್ಮ ನಮ್ಮ ಕುಟುಂಬದಲ್ಲಿ ನಾವು ಬ್ಯುಸಿ ಆಗಿರಬೇಕು ಅಂತ. ಅದರ ಜೊತೆಗೆ ಇವಾಗಿನ ಜನ್ರೇಷನ್ನು ನನ್ನ ತವ್ರ ಮನೆಯಲ್ಲಿ ಅಂದರೆ ನಮ್ಮ ಅಣ್ಣನ ಮಕ್ಕಳು, ದೊಡ್ಡ ಅಣ್ಣನಿಗೆ ಇಬ್ಬರು ಮಕ್ಕಳು, ಗಂಡು ಹೆಣ್ಣು, ಮತ್ತು ಎರಡನೇ ಅಣ್ಣನಿಗೆ ಒಂದು ಹೆಣ್ಮಗಳಿದ್ದಾಳೆ. ಅವ್ರು ಮೂವರೇ ಇರೋದು. ಅವ್ರು ಮೂವರು ಚೆನ್ನಾಗಿರಬೇಕು, ಒಳ್ಳೆ ಎಜುಕೇಷನ್ ಮಾಡಬೇಕು, ಒಳ್ಳೆ ಹೆಸರು ಸಂಪಾದನೆ ಮಾಡಬೇಕು. ನಮ್ಮ ತಂದೆ ಹೇಗೆ, ನಮ್ಮ ತಾತ ಹೇಗೆ ಒಂದು ಒಳ್ಳೆ ಹೆಸರು ಸಂಪಾದನೆ ಮಾಡಿದಾರೋ ಅದಕ್ಕಿಂತ ಒಳ್ಳೆ ಚೆನ್ನಾಗಿ ಹೆಸರು ಸಂಪಾದನೆ ಮಾಡಿ ಒಂದು ಗೌರವಯುತವಾದ ಫ್ಯಾಮಿಲಿ ಆಗಿರಬೇಕು ಅಂತ ನನಗೆ ಮನಸ್ಸಲ್ಲಿ ಅಷ್ಟೇ. ನಮ್ಮ ತಂದೆ ಕುಟುಂಬಕ್ಕೋಸ್ಕರ, ನಮ್ಮ ತಂದೆ ವಂಶದಗೋಸ್ಕರ ನಾನು ಯಾವಾಗಲೂ ಕೇಳ್ಕೊಳ್ಳೋದು ಅದನ್ನೇ. ನನಗೂ ಇಬ್ಬರು ಮಕ್ಕಳಿದ್ದಾರೆ, ಒಂದು ಹೆಣ್ಣು ಒಂದು ಗಂಡು. ಅವ್ರಿಗೂ ಇಬ್ರೂ ಅಷ್ಟೇ ಚಿಕ್ಕ ವಯಸ್ಸಿಂದ ಒಳ್ಳೆ ಆಚಾರ ವಿಚಾರ, ಸಂಪ್ರದಾಯ, ಸಂಸ್ಕಾರ ಎಲ್ಲ ಕೊಟ್ಟು, ವಿದ್ಯೆ ಕೊಟ್ಟು ಚೆನ್ನಾಗಿ ಅವ್ರನ್ನ ದೊಡ್ಡವ್ರನ್ನ ಮಾಡಿದ್ದೀನಿ. ದೊಡ್ಡವರಾಗಿದ್ದಾರೆ, ಇಂಡಿಪೆಂಡೆಂಟ್ ಆಗಿದ್ದಾರೆ. ಅದೇ ಅವರು ಖುಷಿಯಾಗಿರಬೇಕು ಅನ್ನೋದು ಒಂದೇ. ವಿದ್ಯೆ ಎಲ್ಲ ಸರಸ್ವತಿ ಚೆನ್ನಾಗಿ ಅವ್ರಿಗೆ ಒಲ್ದು ಬಂದಿದೆ. ನನಗೇನು ಚಿಂತೆ ಇಲ್ಲ ಮಕ್ಕಳ ಬಗ್ಗೆ. ದೇವರು ಸಂಪೂರ್ಣವಾಗಿರೋ ಒಂದು ಜೀವನ ನನಗೆ ಕೊಟ್ಟಿದ್ದಾರೆ ಅಂದಮೇಲೆ ನಾನು ಯಾವತ್ತೂ ದೇವ್ರಿಗೆ ಕಂಪ್ಲೇಂಟ್ ಮಾಡಲ್ಲ, ದೇವ್ರ ಮೇಲೆ ಕೋಪ ಮಾಡ್ಕೊಳ್ಳಲ್ಲ, ದೇವ್ರ ಮೇಲೆ ಬೇಜಾರು ಮಾಡ್ಕೊಳ್ಳಲ್ಲ. ದೇವರು ನನಗೆ ಕೈ ಕಾಲು ಕಣ್ಣು ಚೆನ್ನಾಗಿ ಕೊಟ್ಟಿದ್ದಾರೆ, ಒಳ್ಳೆ ಮಕ್ಕಳನ್ನ ಸಂತಾನ ಭಾಗ್ಯ ಕೊಟ್ಟರು, ಮಕ್ಕಳಿಗೆ ಒಳ್ಳೆ ಸರಸ್ವತಿ ಒಲ್ದು ಬಂದು ವಿದ್ಯೆ ಕೊಟ್ಟರು, ಒಳ್ಳೆ ಜಾಬಲ್ಲಿದ್ದಾರೆ. ಹಾಗೆಯೇ ನನ್ನ ಜೀವನವೂ ನೆಮ್ಮದಿಯಾಗಿ ನಡೀತಾ ಇದೆ. ಸಾಕು, ಇಷ್ಟಿಗಿಂತ ನಾನು ಜಾಸ್ತಿ ಏನು ಬಯಸೋದಿಲ್ಲ, ನಾನು ಜಾಸ್ತಿ ಬಯಸಲ್ಲ. ಯಾಕಂದರೆ ಮುಖ್ಯವಾಗಿ ಭಗವಂತ ಚೆನ್ನಾಗಿ ನನಗೆ ಆರೋಗ್ಯ ಕೊಡಪ್ಪ ಅಷ್ಟೇ ಕೇಳ್ಕೊಳ್ಳೋದು. ಆರೋಗ್ಯ ಕೊಟ್ಟಿದ್ದಾರೆ. ಆರೋಗ್ಯ ಇಲ್ಲದೆ ಹೋದರೆ ನಾನು ಇಷ್ಟೊಂದೆಲ್ಲ ನಾನು ಮಾಡೋಕ್ಕಾಗತ್ತೆ? ಕ್ಲಾಸ್ಗಳಿಗೆ ಹೋಗಬೇಕು, ಪ್ರಾಕ್ಟೀಸ್ಗಳು ಮಾಡಬೇಕು, ಸ್ಟಿಚಿಂಗೆಲ್ಲ ಮಾಡಬೇಕು, ಇಷ್ಟೊಂದೆಲ್ಲ ಎನರ್ಜಿ ಇರುತ್ತಾ? ಮನೆಯಲ್ಲಿ ಕೆಲಸನೂ ಮಾಡ್ಕೊಳ್ಬೇಕು, ನಮ್ಮ ನಾಯಿ ಮರಿ ಇಶಾನಿ, ನಮ್ಮ ಪುಟಾಣಿ ಮ ಇಶಾನಿನ ನೋಡ್ಕೊಳ್ಬೇಕು, ಇಷ್ಟೊಂದು ಎನರ್ಜಿ ಎಲ್ಲ ಇರಲ್ವಲ್ಲ. ಅದಕ್ಕೆ ಭಗವಂತನಿಗೆ ನಾನು ಯಾವಾಗ್ಲೂ ತುಂಬಾ ಒಂದು ಥ್ಯಾಂಕ್ಫುಲ್ ಆಗಿರ್ತೀನಿ ಅಂತ ಹೇಳ್ತೀನಿ ದೇವ್ರಿಗೆ.
ತುಂಬ ನಾನು ಥ್ಯಾಂಕ್ಫುಲ್ಲಾಗಿ ಅದಕ್ಕೇ ನಾನು ಸ್ವಲ್ಪ ಪೂಜೆ ಜಾಸ್ತಿ ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗಂತ ಅದರಲ್ಲೇ ಟೈಮ್ ಕಳೆಯೋದಿಲ್ಲ ನಾನು. ನನಗೆ ದುಃಖ ಆದಾಗ ನಾನು ದೇವ್ರನ್ನ ಯಾವತ್ತೂ ಜಾಸ್ತಿ ಪೂಜೆ ಮಾಡಲ್ಲ. ನನಗೆ ಖುಷಿ ಆದಾಗ ನಾನು ದೇವ್ರನ್ನ ತುಂಬ ನಾನು ದೇವ್ರನ್ನ ಪರಿ ಅಂದರೆ ಅವ್ರ ಮುಂದೆಯೇ ಕೂತ್ಕೊಂಡು ಪರಿಪೂರ್ಣವಾಗಿ ನಾನು thanks thank you ಹೇಳ್ತೀನಿ, ಥ್ಯಾಂಕ್ಫುಲ್ ಆಗಿರ್ತೀನಿ. ಅಷ್ಟು ದೇವ್ರ ಜೊತೆ ನಾನು ಖುಷಿಯಾಗಿ ಮಾತಾಡ್ತೀನಿ ಅಂತ ಹೇಳ್ತೀನಿ. ಒಳ್ಳೆಯ ಸಂಪ್ರದಾಯಸ್ಥ ಮತ್ತು ಗೌರವಾನ್ವಿತ ಒಂದು ಕುಟುಂಬದಲ್ಲಿ ಜನಿಸಿರುವಂಥ ಹೆಣ್ಣುಮಗಳು ತನ್ನ ಜವಾಬ್ದಾರಿಗಳ್ನ ತಿಳ್ಕೊಂಡು ಅದರಂತೆ ನಡೀತಾಳೆ, ಅದನ್ನು ಪರಿಪೂರ್ಣವಾಗಿ ನಿಭಾಯಿಸ್ತಾಳೆ. ಅವಳಿಗೆ ಏನೇ ಒಂದು ದುಃಖ ಇದ್ದರೂ ನುಂಗ್ಕೊಂಡು ಕುಟುಂಬದಲ್ಲಿರೋ ಪ್ರತಿಯೊಬ್ಬರಿಗೂ ಖುಷಿಯಾಗಿ ನೋಡ್ಕೊಳ್ತಾಳೆ. ಅದ್ರ ಜೊತೆಗೆ ಆದಷ್ಟು ಬ್ಯುಸಿಯಾಗಿರಬೇಕು ಅಂತ ಅವಳು ಕಷ್ಟಪಟ್ಟು ಕೆಲಸಗಳ್ನ ಕೂಡ ಮಾಡ್ತಾಳೆ. ಹಾಗೆಯೇ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಒಳ್ಳೆ ಕೀರ್ತಿ ಹೆಸರು ತರಬೇಕು ಅಂತ ಹಗಲು ರಾತ್ರಿ ಅವಳು ಕೂಡ ಕಷ್ಟಪಡ್ತಾಳೆ ಅಂತ ನನಗೆ ತಿಳಿದಿರೋದು, ನನಗೆ ಹಿರಿಯರು ಹೇಳಿಕೊಟ್ಟಿರೋದು ಇಷ್ಟೇ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದರೆ ಖಂಡಿತವಾಗಲೂ ಮರೀದಲೇ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆಗೆ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಈ ಚಾನಲ್ನ ಲಿಂಕ್ನ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.